Friends, welcome to Lion T V. ಇವತ್ತು ನಾವು ಮಾರತಳ್ಳಿ ಬ್ರಿಡ್ಜಲ್ಲಿ ಒಂದು ಫ್ಲೈಓವರ್ ಮೇಲೆ ಇದ್ದೀವಿ. ಇಲ್ಲಿ ಜನಗಳ ಅಭಿಪ್ರಾಯ ಏನಂತ ಕೇಳೋಣ ಬನ್ನಿ. ಅಂದರೆ ನಮ್ಮ ದೇಶದ ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿ ಅವ್ರು ಆಗಬೇಕಾ ಅಥವಾ ರಾಹುಲ್ ಗಾಂಧಿ ಅವ್ರು ಆಗಬೇಕಾ? ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
Thank you. ನಾನು ಪ್ರೀಜಾ ಶ್ರೀಧರ್ ಅಂತ. I am basically into teaching, training also. ನನ್ನ ಕೇಳೋದಾದರೆ ನರೇಂದ್ರ ಮೋದಿನ ರಾಹುಲ್ ಗಾಂಧಿನ ಅಂತ ಹೇಳಿದೆ ಅಜಗಜಾಂತರ ವ್ಯತ್ಯಾಸವಿದೆ. Narendra Modi is a seasoned politician. He has a very strong background. ಅವರಿಗೆ ಪ್ರಧಾನ ಮಂತ್ರಿ ಆಗುವಂಥ ಎಲ್ಲ ಒಂದು ಪರ್ಸ್ನಾಲಿಟಿ ಟ್ರೈಟ್ಸು ಇದೆ. Rahul Gandhi is not suited for that. Okay, he comes from a Nehru family, we agree that. But he doesn't have any experience in politics. Forget about anything and everything. I would simply say he doesn't have leadership qualities. ನನ್ನ ಅಭಿಪ್ರಾಯ ಅಷ್ಟೇ.
ಅಂದರೆ ನಿಮ್ಮ ಮೋದಿ ಅವ್ರು ಏನೇನು ಮಾಡಿದಾರೆ ಅಂತ ಮೋದಿ ಅವ್ರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಅವರು ಯಾವುದೇ ಒಂದು ಯೋಚನೆ ಇಲ್ಲದೆ ಒಂದು ಸ್ಟ್ರಾಟಜಿ ಫಾರ್ಮ್ ಮಾಡಿಲ್ಲ. ಬೇಕಾದಷ್ಟು ವಿದ್ವಾಂಸರ ಮಧ್ಯೆ ಕೂತು ಡಿಸ್ಕಷನ್ ಮಾಡಿನೇ ಒಂದು ಸ್ಟ್ರಾಟಜಿ ರೋಲ್ ಔಟ್ ಮಾಡಿದೆ. ಸಾಮಾನ್ಯ ಮನುಷ್ಯರಿಗೆ ಒಳ್ಳೇದಾಗಬೇಕು ಅಂತ ಒಂದೇ ಒಂದು ಒಳ್ಳೆ ಒಂದು ಅಭಿಪ್ರಾಯದಿಂದ ಮಾಡಿರುವುದು. ರಾಹುಲ್ ಗಾಂಧಿ ಏನು ಮಾಡಿದ್ದಾರೆ ನಮ್ಮ ದೇಶಕ್ಕೆ? ಯಾರಾದರೂ ಒಬ್ಬರು ಹೇಳ್ಬೋದು ಆನ್ಸರ್?
ಅಂದರೆ ಚಾನ್ಸ್ ಕೊಡ್ಬೋ ಒಂದು ಚಾನ್ಸ್ ಕೊಡ್ಬೋದಲ್ಲ ರಾಹುಲ್ ಗಾಂಧಿ ಅವ್ರಿಗೆ ಒಂದು ಸತಿ ಆಗೋದು.
ಅಲ್ಲ ಸರ್, ಚಾನ್ಸ್ ಕೊಟ್ಟು ಏಟ್ ತಗೊಳ್ಳೋಂಥ ಮುಟ್ಟಾಳ, ಏನು ಹೇಳೋದು, ಕನ್ಫೌಂಡೆಡ್ ಫೂಲ್ಸ್ ಆಗಬೇಕಾ ನಾವು ಅಂತ. ಬೇಕಾದಷ್ಟು ಏಟುಗಳು ತಿಂದಿದ್ದೀವಿ, ಇನ್ನೂ ಏಟು ತಿನ್ನಬೇಕು ಅಂತ ಅಭಿಪ್ರಾಯನ ನಿಮ್ಮದು ಅಂತ ನನ್ನ ಒಂದು ಒಪಿನಿಯನ್ ಅಷ್ಟೇ.
ಅಂದರೆ ನಿಮ್ಮ ಓಟು ಖಂಡಿತ ನರೇಂದ್ರ ಮೋದಿ ಅವ್ರಿಗೆ.
Hundred percent one more chance only to Narendra Modi, no doubts. Thank you for the opportunity.
Thank you madam, thank you thank you.
ನನಗೆ ದಯವಿಟ್ಟು ಕ್ಲಿಪ್ಪಿಂಗ್ ಕೊಡಿ.
Okay sure.